ಜೈ ಭೀಮ್ ಟ್ರೋಫಿ ತೋರಣಹಳ್ಳಿ ಮತ್ತು ಕ್ರಿಕೆಟ್ ಮೈದಾನದ ಉದ್ಘಾಟನೆ ಕಾರ್ಯಕ್ರಮ. ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜಿಸಲಾದ ಜೈ ಭೀಮ ಹೊನಲು ಬೆಳಕಿನ 32 ಸರ್ಕಲ್ ಕ್ರಿಕೆಟ್ ಪಂದ್ಯಾವಳಿ ಮತ್ತು ಕ್ರಿಕೆಟ್ ಮೈದಾನದ ಉದ್ಘಾಟನೆಯನ್ನ ಸುರೇಶ್ ಗರ್ಬುಡೆ ಹಾಗೂ ಗಣ್ಯರಿಂದ ಚಾಲನೆ ನೀಡಲಾಗಿದೆ. ಪಂದ್ಯಾವಳಿ ಚಾಲನೆಗೆ ಆಗಮಿಸಿದ್ದ ಗಣ್ಯರಿಗೆ ಕಮಿಟಿ ವತಿಯಿಂದ ಸತ್ಕಾರ ಮಾಡಲಾಯಿತು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಗಾರ್ಬುಡೆ ಅವರು ಮಾತನಾಡಿ, ಗ್ರಾಮ ಮಟ್ಟದಿಂದ ಕ್ರೀಡಾಕೂಟಗಳನ್ನು ಆಯೋಜಿಸುವುದು ಯುವಕರನ್ನ ಮೊಬೈಲ್ ಗೀಳಿನಿಂದ ಹೊರತಂದು ಸಕ್ರಿಯ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಅಲ್ಲದೆ ಕ್ರೀಡಾ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸಿದವರಿಗೆ ಸೂಕ್ತ ಪ್ರೋತ್ಸಾಹ ಮತ್ತು ಅವಕಾಶಗಳನ್ನು ನೀಡುವ ಮೂಲಕ ಇತರ ಯುವಕರಿಗೂ ಸ್ಫೂರ್ತಿ ನೀಡಬಹುದು. ಕ್ರೀಡೆಗಳು ಕೇವಲ ದೈಹಿಕ ಸದೃಢತೆಯನ್ನ ಮಾತ್ರವಲ್ಲದೆ ಮಾನಸಿಕ ಸ್ಥಿರತೆ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನ ಸಹ ಬೆಳೆಸುತ್ತವೆ. ಆದ್ದರಿಂದ ಕ್ರೀಡಾ ಮನೋಭಾವವನ್ನ ಪೋಷಿಸುವುದು ಮತ್ತು ಸ್ಥಳೀಯ ಪ್ರತಿಭೆಗಳಿಗೆ ಬೆಂಬಲ ನೀಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇಂದು ಸ್ಥಳೀಯರಾದ ಭೀಮಾ ತಳವಾರ್ ಅವರು ಒಂದು ಸುಂದರ ಟೂರ್ನಮೆಂಟ್ ಮ್ಯಾಚ್ ಆಡಲು ಕ್ರಿಕೆಟ್ ಮೈದಾನವನ್ನ ನಿರ್ಮಿಸಿ ಇಂದು ಮಕ್ಕಳಿಗೆ ಕ್ರೀಡೆಗಾಗಿ ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರಾದ ಭೀಮಾ ತಳವಾರ್ ಅವರು ಮಾತನಾಡಿ, ಜೈ ಭೀಮ್ ಟ್ರೋಫಿಯು ಕ್ರೀಡಾ ಮನೋಭಾವವನ್ನ ಉತ್ತೇಜಿಸುವ ಮತ್ತು ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸುವ ದೃಷ್ಟಿಯಿಂದ ಜೈ ಭೀಮಾ ಟ್ರೋಫಿ ಆಯೋಜನೆ ಮಾಡಲಾಗಿದೆ ಮತ್ತು ಕ್ರೀಡೆಗಳು ಯುವಜನರಲ್ಲಿ ಶಿಸ್ತು, ನಾಯಕತ್ವ ಗುಣಗಳು ಬೆಳೆಸುತ್ತದೆ. ಸ್ಥಳೀಯ ಮಟ್ಟದಲ್ಲಿ ಕ್ರೀಡಾ ಚಟುವಟಿಕೆಗಳನ್ನು ಉತ್ತೇಜಿಸುವ ಮೂಲಕ ನಾವು ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸೂಕ್ತ ವೇದಿಕೆ ಕಲ್ಪಿಸಬಹುದು. ಈ ಪಂದ್ಯಾವಳಿ ಆಯೋಜನೆಗಳಿಗೆ ಬಹುಮಾನವಾಗಿ ಸಹಕಾರ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮಣ್ಣ ಗರ್ಬುಡೆ, ಸುಜಾತ ಸೋಲಬನವರ್, ಉಮೇಶ್ ಜೋಗೆ, ರಾಮಗೌಡ ಕರ್ಗಾವೆ, ಬಸವರಾಜ್ ಮಾಳ್ಗೆ, ಬಾಲಕೃಷ್ಣ ದೊಡ್ಡ ಲಚಪೆಗೋಳ, ಸಂತೋಷ್ ಸಣ್ಣ ಲಚಪೆಗೋಳ, ಕೃಷ್ಣಪ್ಪ ಜೋಗೆ, ವಸಂತ್ ಯಾದಗುಡೆ, ಅಣ್ಣಪ್ಪ ಅಸುದೆ, ರಮೇಶ್ ಅಸುದೆ, ಮಂಜುನಾಥ ಸೋಲೆಯಪ್ಪನ್, ಅನಿಲ್ ಕಾಂಬ್ಳೆ, ಮಾರುತಿ ಮಾಳ್ಗೆ, ಸ್ಯಾಮ್ಯುಯಲ್ ಬಡ್ಗೇರ್, ಪ್ರವೀಣ್ ಯಾದಗುಡೆ ಸೇರಿದಂತೆ ತೋರಣಹಳ್ಳಿಯ ಹಿರಿಯರು, ಇನ್ನಿತರರು, ಗ್ರಾಮಸ್ಥರು ಹಾಜರಿದ್ದರು. Bureau report Arun, NKS TV 4, Chikkodi.
ಹಾಂ, ಹೇಳ್ರಿ ಸರ್.
ಸ್ಟಾರ್ಟ್.
ಹಾಂ.
ಮೊಟ್ಟ ಮೊದಲಿಗೆ ತೋರಣಹಳ್ಳಿ ಗ್ರಾಮ ದೇವರಾದ ಮಾರುತಿ ದೇವರಿಗೆ ನಮಸ್ಕರಿಸಿ, ಇವತ್ತಿನ ದಿವಸ ಜೈ ಭೀಮ್ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಮೈದಾನವನ್ನು ಇವತ್ತಿನ ದಿವಸ ಉದ್ಘಾಟನೆ ಮಾಡಲಾಗಿದೆ. ಅದಕ್ಕೆ ಮುಖ್ಯ ಕಾರಣ ಕಾರ್ಯಕರ್ತರಾದ ನಮ್ಮ ಸ್ನೇಹಿತರಾದ ಭೀಮಣ್ಣ ತಳವಾರ ಅವರು ಮುಖ್ಯ ಕಾರಣ. ಹಾಗೆ ಸುಂದರವಾದ ಕ್ರೀಡಾಂಗಣ ಅಭಿವೃದ್ಧಿಪಡಿಸಿದ್ದಾರೆ ಪಂಚಾಯತ್ ವತಿಯಿಂದ. ಭಾಳ ಸಂತೋಷ ಆಯ್ತು ನಾನು ನೋಡಿ. ಯಾಕಂದ್ರೆ ನಾವು ತೋರ್ನಾಳ್ಯಾಗ ಯಾವಾಗ ನೋಡಿದಾಗ ಜಗಳ ಅಂತ ತಿಂತಿದ್ವಿ ನಾವು. ಏನ್ರಿ ಜಗಳನ ಮಾಡ್ತಿದ್ರು ಅದು ಯಾವಾಗ ನೋಡಿದ್ರೆ. ಆದ್ರೆ ಯಾವಾಗ ಜಗಳ ಆಡ್ತಿರೋ ಅನ್ನೋದು ಈಗ ಇಲ್ಲಿ ಬಂದ ಮ್ಯಾಗ ಗೊತ್ತಾಯ್ತು. ಅಂದ್ರೆ ಡೆವಲಪ್ಮೆಂಟ್ ಸಲುವಾಗಿ ಜಗಳ ಆಡ್ತಿದ್ರು. ನಮ್ಕಿಂತನೂ ಹೆಚ್ಚು ಕೆಲಸ ಇಲ್ಲಿ ಮಾಡಿದಾರೆ. ಅದನ್ನ ನೋಡ್ರಿ ನಂಗೆ ಭಾಳ ಸಂತೋಷ ಆಯ್ತು. ಮೊಟ್ಟ ಮೊದಲನೇದಾಗ ಈಗ 32 ಕ್ರಿಕೆಟ್ ಮ್ಯಾಚ್ ಪಂದ್ಯಾವಳಿಯನ್ನು ಇವತ್ತಿನ ದಿನ ಆಯೋಜನೆ ಮಾಡಿದ್ದಾರೆ. ಅದಕ್ಕಾಗಿ ಭಾಳಷ್ಟು ಕ್ರಿಕೆಟ್ ಪ್ರೇಮಿಗಳು ಹಾಗೂ ಸ್ಪರ್ಧಾಳುಗಳು ಬಂದಿದ್ದಾರೆ ಭಾಳ ಬೇರೆ ಬೇರೆ ಊರಿಂದ. ಅವರಿಗೆಲ್ಲರಿಗೂ ಶುಭವಾಗಲಿ. ಮತ್ತು ಈ ರೀತಿ ಯಾವಾಗಲೂ ನಾವು ಇನ್ನ ತನಕ ಏನು ಮಾಡ್ತೀವಿ, ನಾಟಕ, ಆರ್ಕೆಸ್ಟ್ರಾ ಆದ್ಮೇಲೆ ಮಾಡ್ತೀವಿ ನಾವು. ಯಾವಾಗ ಕಬಡ್ಡಿ ಆಗಲಿ, ಕ್ರೀಡಾ ಕ್ರಿಕೆಟ್ ಆಗಲಿ ಮತ್ತು ಕುಸ್ತಿಪಟುಗಳಿಗೆ ನಾವು ಸ್ಫೂರ್ತಿ ಕೊಡಬೇಕಾಗ್ತೈತಿ. ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟರೆ ಒಂದು ನಮ್ಮ ನಾಡಿನ ಹೆಸರು ಆಗಲಿ, ನಮ್ಮ ಸ್ಟೇಟ್ ಲೆವೆಲ್ ಆಗಲಿ, ಇಂಟರ್ನ್ಯಾಷನಲ್ ಲೆವೆಲ್ ಆಡ್ಬೋದು. ಯಾವಾಗ ನಾವೆಲ್ಲ ಸಪೋರ್ಟ್ ಮಾಡಿದಾಗ ಸಾಧ್ಯ ಐತಿ. ಅದಕ್ಕೆಲ್ಲ ಈಗ ಫಸ್ಟ್ ಈಗ ತೋರ್ನಳ್ಳಿ ಅವರ ಮೊದಲನೇ ಸಲ ಇದೊಂದು ದೊಡ್ಡ ಕೆಲಸ ಮಾಡತ್ತಾರೆ. ಅವರಿಗೆ ನಾವು ಎಲ್ಲರ ಜೈನಾಪುರ ಗ್ರಾಮ ಪಂಚಾಯತ್ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇದೇ ರೀತಿ ಈ ರೀತಿ ಮ್ಯಾಲಿಂದ ಮ್ಯಾಲ ಈ ರೀತಿ ಕ್ರಿಕೆಟ್ ಆಗಲಿ, ಯಾವ ಸ್ಪೋರ್ಟ್ಸ್ ಆಗ್ಬೇಕು, ಅದಕ್ಕೆ ನಾವೆಲ್ಲರೂ ಆಲ್ವೇಸ್ ಸಪೋರ್ಟ್ ಇರ್ತೀವಿ. ಅವರಿಗೆಲ್ಲ ಸಪೋರ್ಟ್ ಕೊಟ್ರೆ ಮುಂದೆ ಏನಾದರೂ ಅವ್ರ ಪ್ರತಿಭೆ ಹೊರ ಬೀಳಕ್ಕೆ ಸಾಧ್ಯ ಐತಿ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಅರ್ಪಿಸುತ್ತೇನೆ. ಮತ್ತು ಇದರಲ್ಲಿ ಯಾದಗೂಡೆ ಆಗಲಿ, ಮಾಳಿಗೆಯವರಾಗಲಿ, ನಮ್ಮ ಅಧ್ಯಕ್ಷರಾಗಲಿ ಮತ್ತು ಅಸೂದೆ ಅವ್ರಿ, ಬಡಿಗೇರ, ಭಾಳಷ್ಟು ಜನ ಇಲ್ಲಿ ತೋರ್ನಾಳವ್ರು ಎಲ್ಲರ ಸಹಕಾರದಿಂದ ಇದು ದೊಡ್ಡ ಮೈದಾನ ಮಾಡಿದ್ದಾರೆ. ಭಾಳ ಚಂದ ಆಗೈತಿ ಮೈದಾನ ನೋಡ್ರಿ, ಭಾಳ ಸಂತೋಷ ಆಯ್ತು. ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ರೆ 20-20 ಮ್ಯಾಚು ಆಡ್ಬೋದು. ಅದಕ್ಕೆ ನೆಕ್ಸ್ಟ್ ಟೈಮ್ 20-20 ಮ್ಯಾಚ್ ಇಡ್ರಿ, ನಾವು ಮತ್ತೆ ಸಪೋರ್ಟ್ ಮಾಡ್ತೇವೆ. ಇದು ಸಣ್ಣದಾಗ್ತೈತಿ 20-20 ಮ್ಯಾಚ್ಗೆ. ಅದಕ್ಕೆ ಇನ್ನೂ ಯಾವುದೋ ಅಭಿವೃದ್ಧಿ ಕೆಲಸ ಮಾಡ್ರಿ, ನಾವು ಯಾವಾಗೂ ಜೈನಾಪುರದವ್ರ ಇವ್ರ ಜೊತೆ ಇರ್ತೀವಿ. ಒಟ್ಟು ಮೇನ್ ಮುಖ್ಯ ಅಂದ್ರೆ ಏನೈತಿ, ನಾವು ಜನರ ಸಮಸ್ಯೆಗಳನ್ನ ನಾವು ಸ್ಪಂದಿಸಿದ್ರೆ ಮುಂದೆ ನಮಗೆಲ್ಲ ಚಲೋ ಆಗ್ತೈತಿ. ಯಾಕಂದ್ರೆ ನಾವು ಎಲ್ಲ ಸದಸ್ಯರ ಕರ್ತವ್ಯ ಏನೈತಿ, ಏನು ಅವ್ರ ಸಮಸ್ಯೆ ಅದಾವ ಎಲ್ಲರೂ ನಾವು ಸ್ಪಂದಿಸ್ತೇವೆ. ಮತ್ತು ಇವ್ರು ಎಲ್ಲರೂ ಈಗ ಆಲ್ರೆಡಿ ಮಾಡಿದಾರೆ, ಇನ್ನು ಮುಂದೂ ಮಾಡ್ತೇವೆ ಅಂತ ಹೇಳಿ ನಾನು ಎರಡು ಮಾತು.
ಎಲ್ಲರೂ ಮೊಟ್ಟ ಮೊದಲಿಗೆ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತೀನಿ. ಇವತ್ತಿನ ದಿವಸ ಒಂದು ಉತ್ತಮ ದಿವಸ ಎಂಬುದನ್ನು ನಾವು ಹೇಳ್ಬೋದು. ಯಾಕಂದ್ರೆ ಇವತ್ತಿನ ಈ ಮೈದಾನ ಓಪನಿಂಗ್ ಕಾರ್ಯಕ್ರಮದಲ್ಲಿ ನಮ್ಮ ಸರ್ವ ಜನರು ಎಲ್ಲರೂ ಸೇರಿಕೊಂಡು ಒಂದು ಮೈದಾನ ಉದ್ಘಾಟನೆ ನಾವು ಮಾಡಿದ್ದೀವಿ. ಅದಕ್ಕೆ ಹೆಚ್ಚು ನಮಗೆ ಎಲ್ಲರೂ ಸಪೋರ್ಟ್ ಕೊಟ್ಟರು. ಯಾರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಒಂದು ಮೈದಾನ ಆಗಕ್ಕೆ ಅವರೆಲ್ಲರೂ ಕಾರಣ, ಒಬ್ಬ ಅಲ್ಲ. ಯಾಕಂದ್ರೆ ನಮ್ಮ ತೋರ್ನಲ್ಲಿ ಇರ್ತಕ್ಕಂಥ ಆರು ಮಂದಿ ಸದಸ್ಯರು ಸಹ ಇದಕ್ಕೆ ಕಾರಣ ಮುಖ್ಯ. ಯಾಕಂದ್ರೆ ಒಬ್ಬರು ಮಾಡೋದ್ರಿಂದ ಮೈದಾನ ಆಗೋದಿಲ್ಲ, ಒಬ್ಬರೇ ಮಾಡೋದ್ರಿಂದ ಯಾವುದು ಮೈದಾನ ಆಗೋಲ್ಲ.
ಕೆಲವರಿಗೆ ಕ್ರಿಕೆಟ್ ಕೇವಲ ಆಟಕ್ಕಿಂತ ಹೆಚ್ಚಿನದು.
ಅದಕ್ಕೆ ನಮ್ಗೆ ಹಿಂದೆ ಬೆನ್ನೆಲುಬು ನಿಂತು ಎಲ್ಲರೂ ನಮ್ಮ ಸದಸ್ಯರು ಮತ್ತು ಗುರು ಹಿರಿಯರು ಮತ್ತು ಎಲ್ಲರೂ ನಿಂತುಕೊಂಡು ಒಂದು ಮೈದಾನ ಅಭಿವೃದ್ಧಿ ಪಡ್ಸಕ್ಕೆ ಒಂದು ಒಳ್ಳೆಯ ರೀತಿಯಾಗಿ ಕೆಲಸ ಆಯಿತು. ಮತ್ತು ಇವತ್ತಿನ ದಿವಸ ಜೈ ಭೀಮ್ ಟ್ರೋಫಿ ಯಾವುದು ಹೊನ್ನಲು ಬೆಳಕು ಅಂತೇಳಿ 30 ಯಾರ್ಡ್ ಅದೊಂದು ಟ್ರೋಫಿಯನ್ನು ಇಟ್ಟಿದ್ದು. ಆ ಕ್ರೀಡೆ ಯಾಕೆ ಬೇಕಂದ್ರೆ ಒಂದು ಕ್ರೀಡೆದಿಂದ ದೈಹಿಕವಾಗಿ ಮಾನಸಿಕವಾಗಿ ನಾವು ಯಾವಾಗೂ ಒಂದು ಸಫಲರಾಗ್ತೀವಿ. ಯಾಕಂದ್ರೆ ಇದು ಕ್ರೀಡೆದಿಂದ ಒಂದು ಹುಡುಗರು ಮುಖ್ಯವಾಗಿ ಕ್ರೀಡೆ ಯಾಕೆ ಬೇಕಂದ್ರೆ ಒಂದು ಸಂತೋಷದ ಇರಾಕ ಕ್ರೀಡೆ ಬೇಕು. ಮತ್ತು ಈ ಥರದ ಕ್ರೀಡೆದಿಂದ ಏನಾಗ್ತೈತೆ ಅಂದ್ರೆ ಇದರಿಂದ ಧೈರ್ಯ ಮತ್ತು ಒಂದು ಸಾಮರ್ಥ್ಯ ಎಲ್ಲವನ್ನೂ ಹೊಂದಬೇಕಾಗ್ತೈತೆ ಆ ಕ್ರೀಡೆದಿಂದ. ಯಾಕಂದ್ರೆ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸ್ರಿ ಎಂಬುದಾಗಿ ನಮ್ಮ ತೋರಣೆ ಪರವಾಗಿ ನಾವು ಹೇಳ್ತೇವೆ. ಮತ್ತು ಈಗಾಗಲೇ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಸುರೇಶನ ಗರ್ಭಿಣಿ ಅವರು ಮಾತಾಡ್ರಿ, ಇನ್ನು ಮುಂದೆ ಯಾವ್ದಾರ ಗ್ರೌಂಡ್ ಮಾಡ್ರಿ ಅಥವಾ ಇನ್ನಿತರ ಕ್ರೀಡೆಗಳು ಮಾಡ್ರಿ, ಅದಕ್ಕೆ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ ಎಂಬುದಾಗಿ ಹೇಳ್ರಿ. ನಮ್ಮ ತೋರಣೆ ಪರವಾಗಿ ನಾವು ಅವರಿಗೆ ಮೊದಲು ಧನ್ಯವಾದ ನಾವು ಹೇಳ್ತೇವೆ. ಅದು ಇಲ್ಲಿ ಸುಮಾರು ಒಂದು 30, 35ರಿಂದ 40 ಟೀಮ್ ಬಂದಾವ ಸುಮಾರು.
ಎಷ್ಟು ಟೀಮ್ ಬಂದಿದಾವ್ರಿ? ಮೊದಲನೇ ಬಹುಮಾನ, ಎರಡನೇ ಬಹುಮಾನ.
ಮೊದಲನೇ ಬಹುಮಾನಾಗಿ 20,000 ರೂಪಾಯಿ ಇದು ಮಾಡಿದರು. ಆ ಕೊಟ್ಟಂತ ಮೊದಲನೇ ಬಹುಮಾನ ಸುರೇಶನ ಗರ್ಭಡೆ ಮತ್ತು ತಮ್ಮಣ್ಣನ ಗರ್ಭಡೆ ಅವ್ರು ಕೊಟ್ಟಿದ್ದಾರೆ. ಎರಡನೇ ಬಹುಮಾನ 15,000 ರೂಪಾಯಿ. 15,000ನು ನಮ್ಮ ಸುಜಾತ ಸೊಲಬನವರು ಮತ್ತು ನಮ್ಮ ಇವರು ಯಾರೋ ಉಮೇಶ್ ಜೋಗಿಯನ್ನು ಕೊಟ್ಟಿರ್ತಾರೆ. ಮತ್ತು ಮೂರನೇ ಬಹುಮಾನ 15,000 ಬಾಳಕೃಷ್ಣ ದೊಡ್ಡ ಲಚ್ಚಪ್ಪಗಳು ಮತ್ತು ರಾಮಗೌಡ ಕರ್ಗಾಂವ್ ಅವರು ಕೊಟ್ಟಿರ್ತಾರೆ. ಮತ್ತು ನಾಲ್ಕನೇ ಬಹುಮಾನ ಬಸವರಾಜ್ ಮಾಳಿಗೆ ಅವ್ರಿಗೂ ಕೊಟ್ಟಿರ್ತಾರೆ. ಈ ರೀತಿ 4 ಬಹುಮಾನಗಳು ಇಟ್ಟಿದ್ದೆವು. ದಯವಿಟ್ಟು ನಮ್ಮ ತೋರಣಹಳ್ಳಿ ಪರವಾಗಿ ಆಡುವಂಥ ಆಟಗಾರರಿಗೆ ಏನು ವಿನಂತಿ ಮಾಡ್ಕೋತೀವಿ ಅಂದ್ರೆ, ತಾವು ಬೇರೆ ಬೇರೆ ಊರಿಂದ ಬಂದಿದ್ದೀರಿ, ತಾವು ಯಾವುದೇ ರೀತಿಯಿಂದ ಇಲ್ಲಿ ಅಹಿತಕರ ಘಟನೆ ಆಗದಂತೆ ತಾವು ಎಚ್ಚರಿಕೆಯಿಂದ ಆಟ ಆಡಿ ನಮ್ಮ ಊರಿಗೆ ಒಂದು ವಿಜೃಂಭಣೆ ತರ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತೇನೆ. ಆಮೇಲೆ ಮತ್ತು ಇಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಎಲ್ಲ ಜೈನಾಪುರ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಅಧ್ಯಕ್ಷರಾದಂಥ ಸುಜಾತ ಸೊಲ್ಮನ್ ಅವರು ಮತ್ತು ತಮ್ಮಣ್ಣ ಗರ್ಭಡೆ, ನಮ್ಮ ಕೃಷ್ಣಪ್ಪನ ಜೋಗಿ ಮತ್ತು ಸುರೇಶಣ್ಣ ಗರ್ಭಡೆ ಅವರು ಮತ್ತು ಬಾಳಕೃಷ್ಣ ದೊಡ್ಡ ಲಚ್ಚಾಬಳು, ಬಸವರಾಜ್ ಮಾಳಿಗೆ, ಮತ್ತು ನಮಗೆ ಇಲ್ಲಿ ಇರ್ತಕ್ಕಂಥ ಅಣ್ಣಪ್ಪ ಸುದೇವರು, ಮಾರುತಿ ಮಾಳಿಗೆ ಅವರು ಮತ್ತು ಅಶೋಕ್ ನುಗ್ನೂರವರು ಇನ್ನೂ ಯಾರು ಬರ್ಬೇಕಾಗಿತ್ತು. ಅದ್ರ ಇಷ್ಟೆಲ್ಲ ಬಂದು ನಮ್ಗೆ ಸಪೋರ್ಟ್ ಕೊಟ್ರಲ್ಲ, ಅದು ಭಾಳ ನಮ್ಗೆ ತುಂಬ ಖುಷಿ ಐತಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಯಾವುದೇ ಊರಲ್ಲಿ ಒಂದು ಸ್ಪೋರ್ಟ್ಸ್ ಕಾರ್ಯ ಇದಾದ್ರೂ ಸಹ ನಾವು ನಮ್ಮ ತೋರಣಹಳ್ಳಿ ಗ್ರಾಮಸ್ಥರಂತ ನಾವು ಹೆಲ್ಪ್ ಮಾಡಕ್ಕೆ ರೆಡಿ ಇದ್ದೀವಿ. ಮತ್ತು ಈ ಕ್ರೀಡೆ ಒಂದು ಯಶಸ್ವಿಯಾಗಿ ಬೆಳೀಲಿ ಎಂಬುದಾಗಿ ನಾವು ಒಂದು ಎರಡು ಮಾತುಗಳನ್ನು ಹೇಳಿ ಮುಗಿಸ್ತೀವಿ.